ನಮ್ಮ ಹಳ್ಳಿ ಜನ ಕೆಲವು ಒಗಟುಗಳನ್ನು ಮಾತಾಡ್ತಾರೆ. ಒಗಟುಗಳು ಯಾವ ಒಂದು ಹಂತಕ್ಕೆ ಅವು ಅರ್ಥ ಕೊಡ್ತವೆ ಅಂತಂದರೆ, ವೇದ ಉಪನಿಷತ್ತುಗಳಲ್ಲಿ ಹೇಳೋ ಮಾತುಗಳನ್ನು ಹಳ್ಳಿಯ ಒಗಟುಗಳಲ್ಲಿ, ಗಾದೆಗಳಲ್ಲಿ ಹೇಳ್ತಾರೆ. ಒಗಟುಗಳಲ್ಲಿ ಮತ್ತು ಗಾದೆಗಳಲ್ಲಿ ವೇದ, ಉಪನಿಷತ್ತು, ಆಗಮ, ಮಂತ್ರಗಳು, ಭಗವದ್ಗೀತೆ, ಈ ವಚನ ಸಾಹಿತ್ಯ, ಈ ಥರ ತತ್ವಜ್ಞಾನವನ್ನು ಜಗತ್ತಿನ ಎಲ್ಲ ತಿಳ್ಕೊಳ್ಬೇಕಾಗಿರ್ತಕ್ಕಂಥ, ಎಲ್ಲರೂ ಅನುಸರಣೆ ಮಾಡ್ತಕ್ಕಂಥ ಕೆಲವು ದಿವ್ಯವಾದಂತಹ ಉತ್ತರಗಳನ್ನು, ಭವ್ಯವಾದಂಥ ಉತ್ತರಗಳನ್ನು, ಜ್ಞಾನದ ವಿಚಾರಗಳನ್ನು ಬಹಳ ಸೂಕ್ಷ್ಮವಾಗಿ ನಮ್ಮ ಈ ಹಳ್ಳಿಗರು ಅಂದರೆ ಜಾನಪದರು ಇವರು ಹೇಳ್ತಾರೆ. ಈ ಒಗಟುಗಳು ಮತ್ತು ಈ ಗಾದೆಗಳು ಯಾವತ್ತಕ್ಕೂ ಸುಳ್ಳಾಗಲ್ಲ. ಗಾದೆ ವೇದಕ್ಕೆ ಸಮಾನ ಅಂತಾರೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತಾರೆ. ನಿಜ, ಸುಮ್ಮನೆ ಹೇಳೋಲ್ಲ. ಇದನ್ನು ಹೇಳಬೇಕಾದ್ರೆ ಹಿನ್ನೆಲೆ ಬೇಕು, ಸಾಕ್ಷಿ ಬೇಕು. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತಾರೆ. ಇವತ್ತು ವೇದದ ಬಗ್ಗೆ ಅನೇಕರಲ್ಲಿ ಭಿನ್ನಾಭಿಪ್ರಾಯ ಇದೆ. ಕೆಲವರು ವೇದಗಳನ್ನು ಸಾರಾಸಗಟಾಗಿ ತಿರಸ್ಕಾರ ಮಾಡಿರೋರು ಇದ್ದಾರೆ, ಒಪ್ಕೊಂಡಿರೋರು ಇದ್ದಾರೆ, ಅಥವಾ ಅರ್ಧ ಅರ್ಧ ಒಪ್ಕೊಂಡಿರೋರು ಇದ್ದಾರೆ. ಆ ವೇದದಲ್ಲಿ ಕೆಲವು ಎಲ್ಲ ಒಪ್ಪಕ್ಕಾಗೋದಿಲ್ಲ ರೀ, ಕೆಲವು ನಾವು ಒಪ್ಪಲೇಬೇಕ್ರಿ ಅಂತ ಅನ್ನೋರಿದ್ದಾರೆ. ಇನ್ನು ಕೆಲವರು ಇಲ್ಲ ರೀ, ಭಾಳ ಪರಿಷ್ಕರಣೆ ಮಾಡಬೇಕಾಗಿದೆ ಅಲ್ಲಿ ಆ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ. ಆದರೆ ಗಾದೆ ವಿಷಯದಲ್ಲಿ, ಗಾ ಒಗಟುಗಳ ವಿಷಯದಲ್ಲಿ ಮಾತ್ರ ಯಾರೂ ಕೂಡ ಅಸಡ್ಡೆ ಮಾಡಿಲ್ಲ. ಯಾಕೆ ಅಂತಂದರೆ ಅದು ಅನುಭಾವಿಕ ವಿಚಾರಗಳು, ಅನುಭಾವಿಕ ಶಬ್ದಗಳು. ತಾವು ನೋಡಿದ್ದನ್ನು ಅನುಭವಿಸಿ ಆಚರಣೆಗೆ ತಂದು ಅದರ ಫಲಿತಾಂಶವನ್ನು, ಏನು ನಮ್ಮ ಶರಣರು ಹೇಳ್ತಾರಲ್ಲ, ಅರಿವು, ಆಚಾರ, ಅನುಭವ ಅಂತ ಹೇಳ್ತಾರಲ್ಲ, ಹಾಗೆ ಅರಿವು, ಆಚಾರ, ಅನುಭವ ಅನ್ನುವಂತಹ ತಕ್ಕಡಿಯಲ್ಲಿ ಹಿಟ್ಟು ತೂಗಿ ಇದು ಸರಿನಾ ತಪ್ಪಾ ಅಂತ ಹೇಳಿರ್ತಕ್ಕಂಥ ವಿಚಾರ ಇದು ಜಾನಪದರ ವಾಣಿ. ಇಲ್ಲಿ ಕಣ್ಮುಚ್ಚಿ ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದಂತೆ, ಇದರ ಅರ್ಥ ನಾನಾ ರೀತಿಯಲ್ಲಿ ಹೇಳಬಹುದು, ನಾನಾ ವ್ಯಾಪ್ತಿಯಲ್ಲೂ ಕೂಡ ನಾವು ಇದನ್ನು ಹೇಳಬಹುದು. ನಾವುಗಳು ಕೆಲವು ತಪ್ಪುಗಳನ್ನು ಮಾಡ್ತೀವಿ, ಆ ತಪ್ಪುಗಳನ್ನು ಮುಚ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ. ಕೆಲವರು ಎಡ್ರಾದ್ರೆ ಏನು ಮಾಡ್ತಾರೆ ಅಂತಂದರೆ, ಒಂದು ತಪ್ಪು ಮುಚ್ಚಕ್ಕೆ ಹೋಗಿ ಹತ್ತು ತಪ್ಪು ಮಾಡಿಬಿಡ್ತಾರೆ.
ಇನ್ನು ಕೆಲವರು ಬಹಳ ಕಿಲಾಡಿಗಳು, ತಪ್ಪು ಮಾಡೋದು ಗೊತ್ತು, ಅದನ್ನು ಮುಚ್ಚಾಕೋದು ಗೊತ್ತು, ಆದ್ರೂ ಕೂಡ ತಪ್ಪನ್ನು ಯಾರೂ ಕೂಡ ಮುಚ್ಚಲಿಕ್ಕೆ ಆಗೋದಿಲ್ಲ, ಸತ್ಯವನ್ನು ಯಾರೂ ಮುಚ್ಚಲಿಕ್ಕೆ ಆಗೋದಿಲ್ಲ. ಇದಕ್ಕೆ ಇದೇ ನಮ್ಮ ಹಳ್ಳಿಗರು ಹೇಳ್ತಾರೆ, ನಮ್ಮ ಜಾನಪದರು ಹೇಳ್ತಾರೆ, ಅಳಸಿನಣ್ಣ ನೀನು ಮುಚ್ಚಿಡಬಹುದು, ಅಳಸಿನಣ್ಣ ಮುಚ್ಚಿಡಬಹುದು, ಯಾರಿಗೂ ಕಾಣ್ದಂಗೆ ಬಚ್ಚಿಡ್ಬೋದು ನೀನು. ಆದರೆ ಆ ಹಳಸಿನಣ್ಣು ಹೊರಸೂಸುವಂತಹ ಆ ಪರಿಮಳ, ಆ ಗಮ್ಮನ್ನುವಂತಹ ಸುವಾಸನೆಯನ್ನು ಯಾರಾದ್ರೂ ಬಚ್ಚಿಡ್ಲಿಕ್ಕಾಗುತ್ತಾ? ಅದೇ ಹೇಳ್ಬಿಡ್ತದೆ, ಇವನು ನನ್ನ ಇಲ್ಲೇ ಬಚ್ಚಿಟ್ಟಿದ್ದಾನೆ ಅಂತ ಹೇಳಿ ಸಾಕ್ಷಿಯನ್ನು ಆ ಹಳಸಿನಣ್ಣೆ ಹೇಳ್ಬಿಡ್ತದೆ. ಹಾಗೆ ನಾವು ಮಾಡ್ತಕ್ಕಂಥ ಅನ್ಯಾಯ, ಮೋಸ, ಸುಳ್ಳು ಇದಿದೆಯಲ್ಲ, ಅದು ಯಾವತ್ತಿಗೂ ಕೂಡ ಅದನ್ನು ನಾವು ಯಾಮಾರ್ಸೋಕ್ಕಾಗಲ್ಲ. ಯಾಕೆ ಯಾಕೆಂದರೆ ಅದರ ಸ್ವಾಭಾವಿಕ ಗುಣ ಏನಪ್ಪ ಅಂತಂದರೆ, ನೀನು ತಾತ್ಕಾಲಿಕವಾಗಿ ನನ್ನನ್ನು ಮುಚ್ಚಿಟ್ರೂ ಕೂಡ ನಾನು ಯಾವಾಗ ಎಲ್ಲಿ ಪ್ರಕಟಣೆ ಆಗಬೇಕು ನಾನು ಅಲ್ಲಿ ಹಾಗೆ ಹಾಕ್ತೀನಿ ಅನ್ನುವಂಥದ್ದು. ಈಗ ನಾವು ಅನೇಕ ಅನೇಕ ಲೋಹಗಳನ್ನು ನೋಡ್ತೀವಿ. ತಾಮ್ರ ನೋಡ್ತೀವಿ, ಕಬ್ಬಣ ನೋಡ್ತೀವಿ, ಕಂಚು ನೋಡ್ತೀವಿ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಇದಕ್ಕೆ ಬರೋದಿಲ್ಲ. ಸೊ ಅಲ್ಯೂಮಿನಿಯಮ್ಮು, ಇವೆಲ್ಲವೂ ಸುಮಾರು ನಾವು ನೋಡ್ತೀವಿ. ಇವೆಲ್ಲವಕ್ಕೂ ಒಂದೊಂದು ಗುಣ ಇದೆ, ಎಲ್ಲ ಲೋಹಗಳಿಗೂ ಒಂದೊಂದು ಗುಣ ಇದೆ. ಏನಪ್ಪ ಅಂತಂದರೆ, ಒಂದು ಲೋಹ ಇನ್ನೊಂದು ಲೋಹದ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡ್ಬಿಡ್ತದೆ, ಅಥವಾ ಒಂದು ಲೋಹ ಇನ್ನೊಂದು ಲೋಹವನ್ನು ಕೆಡಿಸ್ಬಿಡ್ತದೆ, ಅಥವಾ ಈ ವಾತಾವರಣ ಈ ವಾತಾವರಣದಲ್ಲಿರ್ತಕ್ಕಂಥ ಪಂಚಭೂತಗಳು ಆ ಒಂದು ಲೋಹಗಳ ಮೇಲೆ ಪ್ರಯೋಗವನ್ನು ಮಾಡಿಬಿಡ್ತವೆ. ಉದಾಹರಣೆಗೆ ನೀರು ನೀರು ಒಂದು ಕಬ್ಬಿಣದ ಮೇಲೆ ಬೀಳ್ತಾ ಇದ್ರೆ ಅದು ತುಕ್ಕಿಡಿತದೆ. ಆ ಪಂಚಭೂತಗಳಲ್ಲಿ ಇನ್ನೊಂದಾಗಿರ್ತಕ್ಕಂಥ ಭೂಮಿ, ಆ ಭೂಮಿಗೆ ಕಬ್ಬಿಣ ಟಚ್ ಆಗಿದೆ ಅಂದರೆ ಅಲ್ಲಿ ಅದು ಕೂಡ ಅದಲ್ಲಿ ತುಕ್ಕಿಡಿಯಕ್ಕೆ ಶುರು ಮಾಡ್ತದೆ. ಹೀಗೆ ಈ ಪಂಚಭೂತಗಳ ಜೊತೆಯಲ್ಲಿ ಈ ಲೋಹಗಳು ಕೆಡಕ್ಕೆ ಶುರು ಮಾಡ್ತವೆ. ಆದರೆ ಒಂದೇ ಒಂದು ಲೋಹ ಇದೆ, ಅದು ಯಾವ್ದು ಹೇಳಿ ನೋಡೋಣ. ಒಂದು ಲೋಹಕ್ಕೆ ಬಹಳ ಡಿಮ್ಯಾಂಡು, ಅದನ್ನು ಲೋಹ ಅಂತಲೇ ಕರೆಯೋದು, ಅದಕ್ಕೆ ಬಹಳ ಡಿಮ್ಯಾಂಡು. ನೀವು ಎದ್ದೂ ಬಿದ್ದು ಅದರಿಂದ ಬಿದ್ದಿರ್ತೀರ. ಯಾವುದು ಆ ಲೋಹ ಗೊತ್ತಾಯ್ತಾ? ಗೊತ್ತಾಗಿಲ್ಲ. ಯಾವುದು ಲೋಹ ಅಂದರೆ ಚಿನ್ನ. ಆ ಚಿನ್ನ ಅನ್ನುವಂತಹ ಒಂದು ಲೋಹ. ಆ ಚಿನ್ನ ಅನ್ನುವಂತಹ ಆ ಲೋಹಕ್ಕೆ ಯಾಕೆ ಅಷ್ಟೊಂದು ಬೆಲೆ ಬಂತು, ಯಾಕೆ ಅಷ್ಟೊಂದು ಡಿಮ್ಯಾಂಡು ಅಂತಂದರೆ, ಆ ಚಿನ್ನ ಅನ್ನುವಂತಹ ಲೋಹ ಇದೆಯಲ್ಲ, ಅದು ಯಾವ ಪಂಚಭೂತಗಳ ಜೊತೆಯಲ್ಲೂ ಕೂಡ ರಾಜಿ ಆಗೋದಿಲ್ಲ.
ನೀವು ಮಣ್ಣಲ್ಲಿ ಬಿಸಾಕಿ ಮಣ್ಣಿಗೂ ಅದಕ್ಕೂ ಸಂಪರ್ಕನೇ ತಗೊಳ್ಳಲ್ಲ. ನೀರಲ್ಲಿ ಬಿಸಾಕಿ ನೀರಲ್ಲೂ ಕೂಡ ಅದು ಅದ್ರ ಬಗ್ಗೆ ಸಂಪರ್ಕವನ್ನು ತೆಗೆದುಕೊಳ್ಳೋದಿಲ್ಲ. ತನ್ನತನವನ್ನು ತಾನು ಕಾಪಾಡ್ಕೊಳ್ತದೆ. ತನ್ನ ಕ್ವಾಲಿಟೀಸ್ ಏನಿದೆ, ತನ್ನ ಗುಣಧರ್ಮಗಳೇನಿದೆ, ತನ್ನ ಸ್ವಭಾವ ಏನಿದೆ, ಆ ಸ್ವಭಾವವನ್ನು ಅದು ಕಾಪಾಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಚಿನ್ನ ಅಂತ ಕರಿತೀವಿ. ಇವಾಗ ಕೆಲವು ಜನಗಳಿಗೆ ಹೇಳ್ತೀವಿ, ಅವನು ಚಿನ್ನದಂಥ ಮನುಷ್ಯ ಅಪ್ಪ, ಆ ಚಿನ್ನದಂಥ ಮಾ ಮಾನವನಪ್ಪ ಹಾಗೆ ಅಂತ ಹೇಳ್ತಾರೆ. ಅಂದ್ರೇನು, ಬೇರೆಯವರಿಗೆ ತೊಂದರೆನೂ ಕೊಡಲ್ಲ, ತಾನು ತೊಂದರೆ ತಗೊಳ್ಳಲ್ಲ. ತನ್ನ ಕ್ವಾಲಿಟೀಸನ್ನು, ತನ್ನ ಗುಣ ಸ್ವಭಾವಗಳನ್ನು ಕಾಪಾಡ್ಕೊಳ್ತದೆ. ಎಂಥ ಸಂದರ್ಭದಲ್ಲೂ ಕೂಡ ಎಲ್ಲೆಲ್ಲಿನೂ ಕೂಡ ಅದು ತನ್ನತನವನ್ನು ಕಾಪಾಡ್ಕೊಳ್ತದೆ. ಅದಕ್ಕೋಸ್ಕರ ಆ ಲೋಹಕ್ಕೆ ಚಿನ್ನ ಅಂತ ಕರೀತಾರೆ, ಅದಕ್ಕೆ ಅಷ್ಟು ಬೆಲೆ. ಹಾಗೆ ಇಲ್ಲಿ ನಾವು ಈ ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿತದೆ ಅಂತಂದ್ರೆ ಆ ಸಂದರ್ಭಕ್ಕೆ ತಕ್ಕಂತೆ ಕೆಲವರು ನಾಟಕಗಳು ಆಡ್ತಾರೆ, ಮೋಸಗಳು ಮಾಡ್ತಾರೆ, ಗೊತ್ತಿಲ್ದಂಗೆ ಕೆಲಸ ಮಾಡಕ್ ಹೋಗ್ತಾರೆ. ಯಾರೂ ನೋಡ್ತಾ ಇಲ್ಲ, ನಾನು ಮಾಡಿದ್ದನ್ನ ನಾನು ಯಾರೂ ನೋಡ್ದಂಗೆ ನಾನು ಮಾಡಿಬಿಟ್ಟಿದ್ದೀನಿ ಅನ್ನೋ ರೀತಿನಲ್ಲಿ ಅವ್ರು ಮಾಡ್ತಾ ಇರ್ತಾರೆ. ಆದರೆ ಈ ಜಗತ್ತಿನ ಜನರ ಕಣ್ಣನ್ನ ನೀವು ತಪ್ಪಿಸಬಹುದು. ಜಗತ್ತಿನ ಜನರ ಕಣ್ಣನ್ನ ತಪ್ಪಿಸಿ ನೀವು ಯಾರಿಗೋ ಮೋಸ ಮಾಡೋದು, ಅನ್ಯಾಯ ಹೇಳೋದು, ಅಥವಾ ಇನ್ನೊಬ್ಬರ ಸೊತ್ತನ್ನ ಕಬಳಿಸುವಂಥದ್ದು, ಅಥವಾ ಇನ್ನೊಬ್ಬರ ಆಸ್ತಿಯನ್ನ ತಿದ್ದೋದ್ರ ಮುಖಾಂತರ, ಅದನ್ನ ಡೂಪ್ಲಿಕೇಟ್ ಮಾಡೋದ್ರ ಮುಖಾಂತರ ಇನ್ನೊಬ್ಬರ ಸೊತ್ತನ್ನ ನೀವು ಲಪಟಾಯಿಸಬಹುದು. ಆದರೆ ಯಾರ ಕಡೆಯಿಂದ ನೀವು ತ ಲಪಟಾಯಿಸ್ತೀರಿ, ಯಾರಿಗೆ ಯಾಮಾರಿಸ್ತೀರಾ? ಜನಗಳಿಗೆ ಯಾಮಾರಿಸ್ತೀರಾ ಅಷ್ಟೇ. ಆದರೆ ಇನ್ನೊಬ್ಬ ಹದ್ದಿನ ಕಣ್ಣು ಥರ ಎಲ್ಲವನ್ನು ನೋಡ್ತಾ ಇರ್ತಾನಲ್ಲ ಆ ಶಿವ, ಆ ಶಿವನ್ನ ನೀವು ಯಾಮಾರಿಸ್ಲಿಕ್ಕಾಗುತ್ತಾ? ಆ ಜ್ಯೋತಿ ಸ್ವರೂಪದ ನಿರಾಕಾರ ಆ ಸೃಷ್ಟಿಕರ್ತ ಶಿವ ಇದಾನಲ್ಲ, ನಮ್ಮನ್ನ ನಿಮ್ಮನ್ನ ಈ ಭೂಮಿಗೆ ತಂದೋನಿದಾನಲ್ಲ, ಇವ್ರು ಏನು ಮಾಡ್ತಾರೆ, ಈ ನರಗೊಂಬೆಗಳು, ಈ ನರಮಾನವ ಏನು ಮಾಡ್ತಾನೆ ಅನ್ನುವಂಥದ್ದನ್ನು ಪ್ರತಿಯೊಂದನ್ನು ಕೂಡ ನಮ್ಮ ನರನಾಡಿಗಳಲ್ಲಿ, ನಮ್ಮ ನರನಾಡಿಗಳು ಎಲ್ಲವನ್ನು ಗಮನಿಸುವಂಥ ಒಬ್ಬ ದೇವ ಇದ್ದಾನೆ. ಅವನನ್ನು ಯಾಮಾರಿಸ್ಲಿಕ್ಕೆ ಆಗೋದಿಲ್ಲ. ನಾವು ಯಾರೂ ನೋಡ್ತಾ ಇಲ್ಲ ಅಂತ ಹೇಳಿಬಿಟ್ಟು ನಾವು ತಪ್ಪು ಮಾಡಬಹುದು, ಅನ್ಯಾಯ ಮೋಸ ದಗ ವಂಚನೆ ಮಾಡಬಹುದು. ಆದರೆ ಇಲ್ಲಿಯ ಜನಗಳನ್ನು ನಾವು ಯಾಮಾರಿಸಿ ಎಕ್ಸ್ಪರ್ಟ್ ಆಗ್ಬೋದು, ಆದರೆ ಶಿವನನ್ನು ಯಾಮಾರಿಸ್ಲಿಕ್ಕೆ ಆಗೋದಿಲ್ಲ. ಅಂದರೆ ನಾವು ಯಾರೂ ನೋಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾವು ತಪ್ಪು ಮಾಡಿದ್ರೆ ನೋಡೋನೊಬ್ಬ ಇದ್ದೇ ಇರ್ತಾನೆ. ಆದರೆ ಬೆಕ್ಕು ಏನು ಮಾಡುತ್ತೆ ಅಂತಂದರೆ, ಒಂದು ಮನೆಯಲ್ಲಿ ಬೆಕ್ಕನ್ನು ಬಹಳ ಪ್ರೀತಿಯಾಗಿ ಸಾಕೊಂಡಿರ್ತಾರೆ. ಕೆಲವರಂತೂ ಈ ಸಾಕು ಪ್ರಾಣಿಗಳನ್ನು ಭಾಳ ಹಚ್ಕೊಂಡಿರ್ತಾರೆ. ಅದರಲ್ಲೂ ಅಚ್ಚುಮೆಚ್ಚು ಅಂತಂದರೆ ಈ ಬೆಕ್ಕು. ಈ ಬೆಕ್ಕು ಏನು ಮಾಡ್ತದೆ, ಕದ್ದು ಅವ್ರ ಮನೆಯಲ್ಲೇ ಹಾಲು ಕುಡಿಯೋಕ್ಕೆ ಶುರು ಮಾಡಿಬಿಡ್ತದೆ. ಕದ್ದು ಹಾಲು ಕುಡಿತದೆ, ಎಲ್ಲೇ ಬಚ್ಚಿಟ್ರು ಕೂಡ ಅದು ಕುಡಿದು ಬಿಡ್ತದೆ. ಆ ಮನೆ ಯಜಮಾನಿ ಹೊಡಿತಾಳೆ, ಹೊಡೆದ್ರೂ ಕೂಡ ಅದು ಸ್ವಲ್ಪ ಹೊತ್ತು ಆಚೆ ಹೋಗ್ಬಿಡ್ತದೆ. ಮತ್ತೆ ಅದು ಮ್ಯಾ ಮ್ಯಾ ಅಂತ ಅಂತ ಅಂದ್ಬಿಟ್ಟು ಆ ಕಾಲತ್ರ ಬಂದು ಸುತ್ತಕ್ಕೆ ಶುರು ಮಾಡ್ತದೆ. ಹೊಡೆದಿದ್ರೂ ಕೂಡ ಆ ಯಜಮಾನಿಯ ಕಾಲನ್ನು ಸುತ್ತೋದ್ರಿಂದ ಆ ಯಜಮಾನಿಗೆ ಕನಿಕರ ಬಂದ್ಬಿಡ್ತದೆ ಇದ್ರ ಮೇಲೆ. ಆ ಇದು ಎಷ್ಟು ಹೊಡೆದ್ರೂ ಕೂಡ ಇದು ಕದ್ದು ಹಾಲು ಕುಡಿಯೋದು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಆಕೆ ಏನು ಮಾಡ್ತಾಳೆ ಅಂದರೆ ಹುಟ್ಟಿ ಮಾಡ್ತಾಳೆ. ಮೇಲ್ಗಡೆಯಿಂದ ಒಂದು ಹುಟ್ಟಿ ಅಂತ ಮಾಡ್ತಾರೆ, ಅಲ್ಲಿ ಇಡ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಹತ್ತಿ ಹೋಗ್ಲಿಕ್ಕೆ ಅದಕ್ಕೆ ಆಗೋದಿಲ್ಲ, ಆದರೂ ಕೂಡ ಅದು ಪ್ರಯತ್ನ ಪಡ್ತದೆ. ಇಲ್ಲಿ ಒಂದೇ ಸಲ ಏನು ಮಾಡ್ತದೆ ಅಂದರೆ, ಈ ಹಾಲು ಕದ್ದು ಕುಡಿತದಲ್ಲ, ಆ ಕುಡಿಯುವಾಗ ಏನು ಮಾಡ್ತದಂತೆ ಈ ಬೆಕ್ಕು, ಯಾರು ನೋಡಬಾರ್ದು, ನಾನು ಹಾಲು ಕುಡಿತಾ ಇರೋದು ಯಾರು ನೋಡಬಾರ್ದು ಅಂತ ಹೇಳ್ಬಿಟ್ಟು ಇದು ತನ್ನ ಕಣ್ಣನ್ನು ತಾನು ಮುಚ್ಕೊಂಡು ಬಿಡ್ತದೆ. ಅಂದರೆ ತನ್ನ ಕಣ್ಣನ್ನು ತಾನು ಮುಚ್ಕೊಂಡ್ಬಿಟ್ರೆ ಬೇರೆ ಯಾರು ನೋಡಲ್ಲ ಅಂತ ಬೆಕ್ಕು ತಿಳ್ಕೊಂಡಿರ್ತದೆ. ಬೇರೆಯವ್ರು ನೋಡದೆ ಇರ್ತಾರ? ಇದು ಕಣ್ಣು ಮುಚ್ಕೊಂಡ ತಕ್ಷಣಕ್ಕೆ ಇದು ನೋಡೋರ್ ಕಣ್ಣು ಮುಚ್ಚಿಬಿಡುತ್ತಾ? ಇಲ್ಲ, ನೋಡೋರ್ ಕಣ್ಣು ನೋಡ್ತಾನೆ ಇರ್ತದೆ. ಕಣ್ಣು ಮುಚ್ಕೊಂಡಿದ್ದೆ ಯಾವುದು? ಬೆಕ್ಕು. ಬೆಕ್ಕು ಏನು ತಪ್ಪು ತಿಳ್ಕೊಂಡಿದೆ? ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಬೇರೆ ಯಾರು ನನ್ನ ನೋಡೋದಿಲ್ಲ, ಯಾರಿಗೂ ಗೊತ್ತಾಗೋಲ್ಲ ಅಂತ ಬೆಕ್ಕು ತಿಳ್ಕೊಂಡಿದೆ. ಅದೇ ಥರ ಮನುಷ್ಯ, ಮಾನವ ತನ್ನ ನಿಜ ಜೀವನದಲ್ಲಿ ಯಾರಿಗೂ ಅರಿವಾಗದಂತೆ ನಾನು ತಪ್ಪು ಮಾಡಿದ್ದೀನಿ, ನಾನು ಎಸ್ಕೇಪ್ ಆಗಿಬಿಡ್ತೀನಿ, ನನ್ನ ಇದು ಈ ತಪ್ಪನ್ನು ಯಾರೂ ನೋಡಿಲ್ಲ, ನಾನು ಬೇರೆಯವ್ರ ಡಾಕ್ಯುಮೆಂಟು ತಿದ್ದುಬಿಟ್ಟಿದ್ದೀನಿ, ಬೇರೆಯವ್ರ ಆಸ್ತಿ ಲಪ್ಟಾಯಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೀನಿ, ಅಥವಾ ಬೇರೆಯವರ ಗಂಟನ್ನು ಹೊಡಿಲಿಕ್ಕೆ ವ್ಯವಸ್ಥೆ ಮಾಡಿದ್ದೀನಿ, ಈ ರೀತಿ ಸುಳ್ಳುಗಳನ್ನು ತಪ್ಪುಗಳನ್ನು ಮಾಡಿರ್ತಕ್ಕಂಥ ಮನುಷ್ಯ ಯಾರಿಗೂ ಗೊತ್ತಿಲ್ಲ, ನಾನು ಮಾಡಿರೋದು ಯಾರಿಗೂ ಗೊತ್ತಿಲ್ಲ. ಹೇಗೆ ಬೆಕ್ಕು ಕಣ್ಮುಚ್ಕೊಂಡು ನಾನು ಹಾಲು ಕುಡ್ದಿದ್ದೀನಿ, ಯಾರೂ ನೋಡಿಲ್ಲ, ಯಾರು ಯಾರಿಗೂ ಗೊತ್ತಾಗಿಲ್ಲ ಅಂತ ಹೆಂಗೆ ತಿಳ್ಕೊಂಡಿರ್ತದೋ ಹಾಗೆ ಮನುಷ್ಯ ತಾನು ಮಾಡಿರೋ ತಪ್ಪುಗಳು ಯಾರಿಗೂ ಗೊತ್ತಿಲ್ಲ ಅಂತಾನೆ. ಇಲ್ಲಿ ಒಂದು ಕಡೆ ಹೇಳ್ತಾರೆ, ಗುಟ್ಟು ರಟ್ಟಾಗುತ್ತೆ, ಯಾವತ್ತಾದರೂ ಒಂದು ದಿನ ಗುಟ್ಟು ರಟ್ಟಾಗುತ್ತೆ, ರಟ್ಟಾಗದ ಗುಟ್ಟಿಲ್ಲ. ಗುಟ್ಟು ರಟ್ಟಾಗುತ್ತೆ, ರಟ್ಟಾಗದ ಗುಟ್ಟಿಲ್ಲ. ಯಾವುದು ಗುಟ್ಟನ್ನು ಬಚ್ಚಿಡಕ್ಕಾಗಲ್ಲ. ಈಗ ಕುಂತಿ ತನ್ನ ಕರ್ಣ ತನ್ನ ಮಗ ಅನ್ನೋದನ್ನು ಮುಚ್ಚಿಟ್ಟಿದ್ಲು. ಮೊದಲನೇ ಮಗ ಕುಂತಿಗೆ, ಪಂಚಪಾಂಡವರಲ್ಲಿ ಕುಂತಿಗೆ ಮೊದಲನೇ ಮಗ ಯಾರು ನಿಮಗೆಲ್ಲ ಗೊತ್ತಿದೆ, ಕರ್ಣ. ಕರ್ಣ ಮೊದಲನೇ ಮಗ.
ಅದಕ್ಕೊಂದು ಕತೆ ಬರ್ತದೆ. ಕೆಲವರು ಆಕೆ ನೇರವಾಗಿ ಪುತ್ರ ಸಂತಾನವನ್ನು ಪಡೆದಿದ್ರೆ ಅದನ್ನು ಮುಚ್ಚಿಕ್ಕುವಂಥ ವಿಚಾರ ಯಾಕಿತ್ತು ಅಂತ ಕೆಲವರು ತರ್ಕ ಮಾಡ್ತಾರೆ. ಇನ್ನು ಕೆಲವರು ಓ ಅದು ಸೂರ್ಯನ ವರಪ್ರಸಾದದಿಂದ ಹುಟ್ಟಿದ್ರಿಂದ ಅದನ್ನು ನಂಬ್ಸಕ್ಕಾಗಲ್ಲ ಜನಗಳಿಗೆ ಅಂತ ಹೇಳ್ಬಿಟ್ಟು ನೀರಲ್ಲಿ ಬಿಟ್ಬಿಟ್ಲು. ನೀರಲ್ಲಿ ಬಿಟ್ಲು ಅಂತಂದ್ರೆ ಅದೊಂದು ಶಿಶು ಹತ್ಯೆ ಅಲ್ವಾ? ಈಗ ಎಷ್ಟೋ ಜನ ಮಕ್ಕಳು ಕದ್ದುಬಿಟ್ಟು ಮಕ್ಕಳನ್ನ ಎತ್ಬಿಟ್ಟು ಅಲ್ಲಿ ಕಸ ತೊಟ್ಟಿಗಳಲ್ಲಿ, ಕಾರ್ಪೊರೇಷನ್ ತೊಟ್ಟಿಗಳಲ್ಲಿ ಬಿಸಾಕ್ಬಿಡ್ತಾರೆ. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ? ಇದು ತರ್ಕ ಅಷ್ಟೇ. ಇದು ಒಂದು ಒಂದು ಕಣ್ಣಲ್ಲಿ ನೋಡಿದಾಗ ಇದು ಸರಿ ಅನಿಸಿದ್ರೆ ಇನ್ನೊಂದು ಕಣ್ಣಲ್ಲಿ ತಪ್ಪು. ಅದಕ್ಕೆ ದೇವ್ರು ಎರಡು ಕಣ್ಣು ನೋಡಿರೋದು. ಎರಡು ಕಣ್ಣು ಒಂದ್ಸಲ ಮೋಸ ಹೋದ್ರೂ ಕೂಡ ಒಳಗಡೆ ಇನ್ನೊಂದು ಕಣ್ಣಿದೆ, ಮೂರನೇ ಕಣ್ಣು. ಈ ಎರಡು ಕಣ್ಣನ್ನ ನಾವು ಯಾಮಾರಿಸಿದ್ರು ಕೂಡ ಒಳಗಡೆ ಇನ್ನೊಂದು ಕಣ್ಣಿದೆ, ಅದು ಚಕ್ಷು, ದಿವ್ಯ ಚಕ್ಷು, ಮೂರನೇ ಕಣ್ಣು, ಅರಿವಿನ ಕಣ್ಣು. ಅದನ್ನ ಯಾಮಾರ್ಸಕ್ಕೆ ಯಾರ ಕೈನಲ್ಲೂ ಆಗಲ್ಲ, ಅದು ಜಡ್ಜ್ಮೆಂಟ್ ಕೊಟ್ಟೇ ಕೊಡ್ತದೆ. ಹಾಗೆ ನಾವು ಯಾರಿಗೂ ಗೊತ್ತಿಲ್ಲ ಅನ್ನುವ ರೀತಿಯಲ್ಲಿ ಯಾವುದೇ ಗುಟ್ಟನ್ನ ನಾವು ಮುಚ್ಚಿಟ್ರೂ ಕೂಡ ಕಾಲ ನಿರ್ಣಯಿಸುತ್ತೆ. ಸಾಮಾನ್ಯವಾಗಿ ನಾವು ಮಾತಾಡೋ ಹೇಳ್ತೀವಿ, ಕಾಲ ನೋಡ್ಕೊಂತದೆ ಬಿಡಪ್ಪ, ಅವನು ನಮ್ಗೆ ಅನ್ಯಾಯ ಮಾಡಿರ್ಬೋದು, ಮೋಸ ಮಾಡಿರ್ಬೋದು, ಆದರೆ ಕಾಲ ನಿರ್ಣಯ ಮಾಡುತ್ತೆ ಬಿಡಪ್ಪ. ಕಾಲೈ ತಸ್ಮೈ ನಮಃ, ಕಾಲೈ ತಸ್ಮೈ ನಮಃ ಅಂತಾರೆ. ಅಂದರೆ ಕಾಲಕ್ರಮೇಣ ಅದು ಸತ್ಯ ಮುಚ್ಚಿಟ್ಟಿರ್ತಾರಲ್ಲ ಸತ್ಯವನ್ನು, ಅದು ಪುಟಿತದೆ ಪುಟಿತದೆ. ಒಂದು ಬೀಜವನ್ನು ಹೊಲಕ್ಕೆ ಹಾಕಿದ್ರೆ ಅದು ಅಲ್ಲೇ ಒಳಗಡೆನೇ ಇರ್ತದ, ಕಾಯ್ತದೆ, ಅದು ಸಮಯ ಕಾಯ್ತದೆ. ಯಾವ ಥರ ಅದು ಮೊಳಕೆ ಒಡೆಯೋದಿಕ್ಕೆ ಅವಕಾಶ ಸಿಕ್ಕಿದಾಗ ಮಳೆ ಬರ್ತದೆ, ಭೂಮಿ ಹದೆ ಆಗುತ್ತೆ, ಸೂರ್ಯನ ಶಾಖವನ್ನು ತೆಗೆದುಕೊಳ್ತದೆ, ಶೈತ್ಯಾಂಶ ಸಿಗುತ್ತೆ, ಆವಾಗ ತಾನಾಗೆ ಮೊಳಕೆ ಹೊಡೆದು ಈಚೆ ಬರ್ತದೆ. ಅದನ್ನು ಅವಾಗ ಯಾರೂ ತಡೆಯೋಕ್ಕಾಗೋದಿಲ್ಲ. ಹಾಗೆ ಮುಚ್ಚಿಟ್ಟಂತಹ ಸತ್ಯ ಇದೆಯಲ್ಲ, ಕಾಲಕ್ರಮೇಣ ಅದು ಕಾಲ ಬಂದಾಗ ಅದು ಪ್ರಕಟಣೆ ಹಾಗೇ ಆಗುತ್ತೆ. ನಮ್ಮ ಶರಣರು ಒಂದು ವಚನದಲ್ಲಿ ಭಾಳ ಚೆನ್ನಾಗಿ ಹೇಳ್ತಾರೆ, ನೀನು ಏನೇ ಮಾಡಪ್ಪ, ನೀನು ಏನು ಮೋಸ ಮಾಡ್ತೀಯೋ, ಅನ್ಯಾಯ ಮಾಡ್ತೀಯೋ, ಸುಳ್ಳು ಹೇಳ್ತೀಯೋ, ಜನಗಳಿಗೆ ಯಾಮಾರಿಸ್ತೀಯೋ, ನೀನು ಏನೇ ಮಾಡು, ಆದರೆ ನಿನ್ನ ನೋಡೋನೊಬ್ಬ ಇದ್ದಾನೆ, ಒಬ್ಬ ಮಹಾದೇವ ಶೆಟ್ಟಿ ಇದ್ದಾನೆ. ಇಲ್ಲಿ ಶರಣರು ಏನು ಮಾಡ್ತಾರೆ, ಆ ಶಿವನನ್ನ ಮಹಾದೇವ ಶೆಟ್ಟಿ ಅಂತ ಹೇಳ್ಬಿಟ್ಟು ಕರೀತಾನೆ. ಅವನೊಬ್ಬ ವ್ಯಾಪಾರಸ್ಥ ಅಂತೆ, ಅವನೊಬ್ಬ ವ್ಯಾಪಾರ ಮಾಡ್ತಾನಂತೆ. ಈ ಜಗತ್ತೇ ಅವನಿಗೊಂದು ದೊಡ್ಡ ಮಾರ್ಕೆಟ್, ಎಲ್ಲರಿಗೂ ಏನೇನು ಬೇಕೋ ಕೊಟ್ಬಿಟ್ಟು ಬಿಟ್ಬಿಟ್ಟವನೆ. ಒಬ್ರಿಗೆ ಹಣ ಕೊಟ್ಟವನೆ, ಒಬ್ರಿಗೆ ಆಸ್ತಿ ಕೊಟ್ಟವನೆ, ಒಬ್ರಿಗೆ ಬಡತನ ಕೊಟ್ಟವನೆ. ಏ ಮಾಡ್ರಪ್ಪ, ನಿಮ್ಮ ವ್ಯವಹಾರ ಮಾಡ್ರಿ, ಅದು ಹೆಂಗೆ ಮಾಡ್ತೀರೋ ಮಾಡ್ರಿ, ನಾನೇ ನೋಡ್ತೀನಿ ಯಾವ ರೀತಿ ಸತ್ಯ ಶುದ್ಧವಾಗಿ ನೀವು ಮಾಡ್ತೀರಾ, ಯಾರ್ಯಾರಿಗೆ ಅನ್ಯಾಯ ಮಾಡ್ತೀರಾ, ಮೋಸ ನಾನು ಲೆಕ್ಕ ಬರ್ಕತ್ತೀನಿ, ನೀವು ಮಾಡ್ರಿ, ನೀವು ಸಂತೆ ನೀವು ಮಾಡ್ರಿ ಅಂತಾನೆ.
ಎಲ್ಲರೂ ಸಂತೆ ಮಾಡ್ತಾ ಇರ್ತಾರೆ. ಮೋಸ ಮಾಡೋರು ಎಷ್ಟು ಜನ, ಅನ್ಯಾಯ ಮಾಡೋರು ಎಷ್ಟು ಜನ. ಎರಡು ರೂಪಾಯಿಗೆ ಸಿಗುವಂಥ ವಸ್ತುನ ಐದು ರೂಪಾಯಿ ಮಾರುವಂಥವ್ರು ಎಷ್ಟು ಜನ. ಯಾಮಾರಿಸ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು, ಓ ಇದು ಕ್ವಾಲಿಟಿ ಹಂಗೈತೆ, ಇದು ಹಿಂಗೈತೆ, do durability ಹಿಂಗೈತೆ, ಇದು ವಾರಂಟಿ ಹಂಗೈತೆ, ಗ್ಯಾರಂಟಿ ಹಿಂಗೈತೆ ಅಂತ ಹೇಳಿ ಮೋಸ ಮಾಡೋದು ಒಪ್ಪಲ್ಲ, ದೇವ್ರು ಒಪ್ಪಲ್ಲ. ಎರಡು ರೂಪಾಯಿದು ವಸ್ತುವನ್ನು ನೀನು ಲಾಸ್ ಮಾಡ್ಕೊಂಡು ಕೊಡಬೇಡ, ಆದರೆ ಅದನ್ನು ಡಬಲ್ ಮಾಡಬೇಡ, ನಿನ್ನ ಲಾಭಕ್ಕೂ ಅಂತ ಹೆಚ್ಚು ಮಾರಾಟ ಮಾಡಬೇಡ. ನೋಡೋನೊಬ್ಬ ಇದ್ದಾನೆ, ನೋಡೋನೊಬ್ಬ ಇದ್ದಾನೆ, ಕಣ್ಣು ಮುಚ್ಕೊಂಡು ಬೆಕ್ಕು ಹಾಲು ಕುಡ್ದಂಗೆ ಮಾಡಬೇಡ ನೀನು. ವಚನದಲ್ಲಿ ಹೇಳ್ತಾರೆ ಬಸವಣ್ಣವರು ಒಂದು ವಚನದಲ್ಲಿ, ಧರಣಿಯ ಮೇಲೊಬ್ಬ ಇರಿದಪ್ಪ ಅಂಗಡಿಯನ್ನಿಕ್ಕಿ ಕುಳ್ಳಿರ್ದ ನಮ್ಮ ಮಹಾದೇವ ಶೆಟ್ಟಿ. ನೋಡಿ, ಈ ಧರಣಿಯ ಮೇಲೆ, ಧರಣಿ ಅಂದರೆ ಭೂಮಿ, ಈ ಭೂಮಿಯ ಮೇಲೆ ಈ ಭೂಮಿಯನ್ನೇ ಒಂದು ಅಂಗಡಿಯನ್ನ ಮಾಡಿಕೊಂಡು ವ್ಯಾಪಾರ ಸ್ಥಳವನ್ನಾಗಿ ಮಾಡಿಕೊಂಡು ಒಂದು ಮಾರ್ಕೆಟನ್ನು ಮಾಡಿಕೊಂಡು ಕೂತ್ಕೊಂಡಿದ್ದಾನಂತೆ. ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯನ್ನಿಕ್ಕಿ ಕುಳ್ಳಿರ್ದ ನಮ್ಮ ಮಹಾದೇವ ಶೆಟ್ಟಿ. ಮಹಾದೇವ, ಮಹಾದೇವ, ಯಾರು ಮಹಾದೇವ? ಯಾರು ಮಹಾದೇವ? ಶಿವ. ಅವನಿಗಂತ ಮೇಲೆ ಯಾರೂ ಇಲ್ಲ. ಪಶುಪತಿ ಜಗಕ್ಕೆ ಏಕೈಕ ದೇವ, ಸ್ವರ್ಗ ಮರ್ತ್ಯ ಪಾತಾಳಕ್ಕೆಲ್ಲ ಒಬ್ಬನೇ ದೇವ ನಮ್ಮ ಶಿವ, ಕೂಡಲ ಸಂಗಮ ದೇವ. ಇಲ್ಲಿ ಮಹಾದೇವ ಅನ್ನೋ ಶಬ್ದವನ್ನು ತುಂಬ ಚೆನ್ನಾಗಿ ಬಳಸ್ತಾರೆ. ಅಂದರೆ ಅಬ್ಸಲ್ಯೂಟ್ ಆಲ್ಮೈಟಿ ರಿಯಲ್ ಗಾಡ್ ಅಂತ, ಅಬ್ಸಲ್ಯೂಟ್ ಗಾಡ್ ಅಂತ ಹೇಳಿಬಿಟ್ಟು ಮಹಾದೇವ ಅಂತಂದರೆ ಅವನಿಗೆ ಸರಿಸಮಾನವಾದ ದೇವರುಗಳು ಯಾರೂ ಇಲ್ಲ. ಈ ರೀತಿ ನಮ್ಮ ಮಹಾದೇವ ಶೆಟ್ಟಿ ಕುಳ್ತಾ ಇದ್ದಾನೆ, ನೋಡ್ತಾ ಇದ್ದಾನಂತೆ. ಏನ್ ನೋಡ್ತಾ ಇದ್ದಾನೆ ಅಂದ್ರೆ ಯಾರ್ಯಾರು ಹೆಂಗೆಂಗೆ ವ್ಯಾಪಾರ ಮಾಡ್ತಾರೆ ಅಂತ ಲೆಕ್ಕ ಬರ್ಕೋತಾ ಇದ್ದಾನಂತೆ. ಒಮ್ಮನವಾದರೆ ನುಡಿವನು ಅಂದ್ರೆ ಕರೆಕ್ಟಾಗಿ ಅವನು ಲಾಭ ಎರಡು ರೂಪಾಯಿ ಬೆಲೆ ಬಾಳತಕ್ಕೆ ಎರಡು ರೂಪಾಯಿ ಹತ್ತು ಪೈಸೆ ತಗೊಳ್ಳಿ, ಎರಡು ರೂಪಾಯಿ ಹದಿನೈದು ಪೈಸೆ ತಗೊಳ್ಳಿ ಲಾಭ, ಹದಿನೈದು ಪೈಸೆ ಲಾಭ ತಗೊಳ್ಳಿ ಎರಡು ರೂಪಾಯಿ ಮೇಲೆ, ಅದು ಅವನಿಗೆ ಸಮ್ಮತಿ, ಒಪ್ಕೊಳ್ತೇನೆ, ಓಕೆ ಓಕೆ ಲೆಕ್ಕ ಬರ್ಕೋತಾನೆ. ಇಮ್ಮನವಾದರೆ ನುಡಿಯನು. ಇಮ್ಮನ ಅಂತಂದ್ರೆ ಅವನು ಎರಡು ರೂಪಾಯಿ ಬೆಲೆ ಬಾಳುವಂತಹ ಆ ಪದಾರ್ಥಕ್ಕೆ ಅವನು ಎಕ್ಸ್ಟ್ರಾ ಒಂದು ರೂಪಾಯಿ ಲಾಭ ಇಟ್ಕೊಂಡ್ರೆ, ಅಂದ್ರೆ ಮೂರು ರೂಪಾಯಿ ಕೇಳಿದ್ರೆ ಅವನು ಒಪ್ಪಲ್ಲ, ಶಿವ ಒಪ್ಪಲ್ಲ. ಹಂಗಂತ ಹೇಳಿಬಿಟ್ಟು ಶಿವ ಹೇಳ್ತಾನೆ, ನಿನ್ನನ್ನು ನಷ್ಟ ಮಾಡ್ಕೊಂಡು ಮಾರು ಅಂತ ನಾನು ಹೇಳ್ತಾ ಇಲ್ಲ, ನೀನು ನಿನ್ನ ಉಪಜೀವನ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾನು ಕೊಟ್ಟಂತಹ ಈ ಕೆಲಸವನ್ನು ನೀನು ಸತ್ಯಶುದ್ಧ ಕಾಯಕ ಅಂತ ತಿಳ್ಕೊಂಡು ಮಾಡು. ಸತ್ಯಶುದ್ಧ ಕಾಯಕ, ಕಡಿಮೆ ಅಂತಂದರೆ ಈ ಕಡಿಮೆ ಲಾಭವನ್ನು ಇಟ್ಕೊಂಡು ಕೊಡುವಂಥದ್ದು ಅದು ಸತ್ಯಶುದ್ಧವಾದಂಥ ವ್ಯಾಪಾರ. ಒಂದಕ್ಕೆ ಡಬ್ಬಲ್ಲು ಅಥವಾ ಅದಕ್ಕೆ ಏನು ನಾವು ಕಿಮ್ಮತ್ತು ಅಂತ ಹೇಳ್ತಾರೆ, ಬೆಲೆ ನಾನು ತಗೊಳ್ಬೇಕು, ನಾನು ಲಾಭಾಂಶ ತಗೊಳ್ಬೇಕು, ಅದಕ್ಕಂತ ಹೆಚ್ಚು ತಗೊಂಡ್ರೆ, ವಿಪರೀತ ತಗೊಂಡ್ರೆ ಶಿವ ಮೆಚ್ಚೋದಿಲ್ಲ, ದೇವ್ರಿಗಿಷ್ಟ ಆಗೋದಿಲ್ಲ. ಕಾಣೆಯ ಸೋಲ ಅರ್ಧ ಕಾಣೆಯ ಗೆಲ್ಲ. ನೀನು ಜಾಸ್ತಿ ತಗೊಳ್ಳೂ ಬೇಡ, ಸೋಲು ಬೇಡ, ನೀನು ಜಾಸ್ತಿ ಲಾಸ್ ಮಾಡ್ಕೊಂಡು ನೀನು ಸೋಲಕ್ಕೂ ಹೋಗ್ಬೇಡ. ಆದರೆ ಜಾಸ್ತಿ ಲಾಭ ತಗೊಂಡು ನೀನು ಗೆಲ್ಲಕ್ಕೂ ಹೋಗಬೇಡ. ಕಾಣೆಯ ಸೋಲ ಅರ್ಧ ಕಾಣೆಯ ಗೆಲ್ಲ. ಜಾಣ ನೋಡಮ್ಮ ನಮ್ಮ ಶಿವ ಕೂಡಲ ಸಂಗಮ ದೇವ. ಪ್ರತಿ ಒಂದನ್ನು ಕೂಡ ನೋಡ್ತಾನೆ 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 ನೋಡ್ತಾನೆ. ಈಗ ನಮಗೊಂದು ಕತೆ ಬರ್ತದೆ, ಯಾರಿಗೂ ಯಾರು ನೋಡದೇ ಇರೋ ಕಡೆ ಹೋಗಿ ಬಾಳೆಹಣ್ಣು ತಿನ್ಬಾ ಅಂತ ಹೇಳಿಬಿಟ್ಟು ನಮಗೆ ಒಂದು ಕನಕದಾಸರದ್ದು ಒಂದು ಕತೆ ಬರ್ತದಲ್ಲ, ಕನಕದಾಸರದು. ಕನಕದಾಸರಿಗೆ ಏನು ಹೇಳಿದ್ರು, ಒಂದು ಟೆಸ್ಟ್ ಮಾಡಿದ್ರು. ಬೆಕ್ಕು ಹಾಲು ಕುಡ್ದಂಗಲ್ಲ, ಬೆಕ್ಕು ಏನು ಮಾಡ್ತು, ಕಣ್ಣು ಮುಚ್ಕೊಂಡು ಹಾಲು ಕುಡಿದು ಬಿಡ್ತು, ಯಾರು ನೋಡ್ತಾ ಇಲ್ಲ ನೋಡ್ತಾ ಇಲ್ಲ ಅಂತ. ಅದೇ ಪರೀಕ್ಷೆ ಇದು, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡ್ದಂಗೆ ಅಂತ ಹೇಳ್ತಾರಲ್ಲ, ಅದೇ ಪರೀಕ್ಷೆ ಇದು. ಗುರುಗಳು ಹೇಳಿದ್ರು, ಎಲ್ಲ ಶಿಷ್ಯರನ್ನ ಕರೆದು ಹೇಳಿದ್ರು, ಏ ಶಿಷ್ಯರ, ನಮ್ಮ ಮಠದಲ್ಲಿ ನೀವೆಲ್ಲ ಊಟ ಮಾಡ್ಕೊಂಡು ಚೆನ್ನಾಗಿ ಕಲಿತಾ ಇದ್ದೀರಲ್ವಾ? ಹಾಂ, ಕಲಿತಾ ಇದ್ದೀವಿ ಗುರುಗಳೇ. ಆಯ್ತಪ್ಪ, ನಾನು ಈವರೆಗೆ ನಿಮ್ಗೆ ಏನೇನು ಪಾಠ ಹೇಳ್ಕೊಟ್ಟಿದ್ದೀನಿ ಅದರದೊಂದು ಟೆಸ್ಟ್ ಮಾಡಬೇಕಲ್ವಾ? ಹಾಂ, ಮಾಡಿ ಗುರುಗಳೇ, ಮಾಡಿ ಗುರುಗಳೇ. ಆಯ್ತಪ್ಪ, ನಾನಿವತ್ತು ಟೆಸ್ಟನ್ನು ಬರಿತೀನಿ, ಆದರೆ ಬರೆಯೋದು ಅಲ್ಲ, ಓದೋದು ಅಲ್ಲ, ನೀವು ಏನು ಜ್ಞಾನವನ್ನು ತಿಳ್ಕೊಂಡಿದ್ದೀರಾ, ನೀವೇನು ಪಾರಮಾರ್ಥವನ್ನು ಅರ್ಥ ಮಾಡ್ಕೊಂಡಿದ್ದೀರಾ, ಪರಮಾತ್ಮನ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದೀರಾ, ಶಿವನ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದೀರಾ, ದೇವ್ರ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದೀರಾ, ಈ ಗುರುಕುಲದಲ್ಲಿ ಎಷ್ಟು ಮಾತ್ರ ನಿಮಗೆ ಜ್ಞಾನ ಪ್ರಾಪ್ತಿಯಾಗಿದೆ ಅದನ್ನು ನಾನು ಪರೀಕ್ಷೆ ಮಾಡಬೇಕು. ಆಯಿತು ಗುರುಗಳೇ, ಮಾಡಿ ಅಂದರು. ಗುರುಗಳು ಏನು ಮಾಡಿದ್ರು, ಎಲ್ಲ ಶಿಷ್ಯರಿಗೆ ಒಂದೊಂದು ಬಾಳೆಹಣ್ಣನ್ನು ಕೊಟ್ಟರು. ಎಲ್ಲರಿಗೂ ಕೊಟ್ಟರು ಬಾಳೆಹಣ್ಣು. ಶಿಷ್ಯರು ಖುಷಿ ಆಯಿತು, ಇದೇನು ಏನೋ ಟೆಸ್ಟ್ ಮಾಡ್ತೀನಿ ಅಂತ ಅಂತಂದ್ರು, ಎಕ್ಸಾಮ್ ಮಾಡ್ತೀನಿ ಅಂತಂದರು, ಪರೀಕ್ಷೆ ಮಾಡ್ತೀನಿ ಅಂದರು, ಬಾಳೆಹಣ್ಣು ಕೊಡ್ತಾರಲ್ಲ ನಮ್ಮ ಗುರುಗಳು, ಓ ನಮ್ಮ ಗುರುಗಳು ಭಾಳ ಒಳ್ಳೆಯವರು, ಏನೋ ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ ಹಾಂ ಅಂದರು. ಏಯ್ ಯಾರು ತಿನ್ಬೇಡ್ರಿ. ಯಾಕೆ ಗುರುಗಳೇ ತಿನ್ಬಾರ್ದ ಬಾಳೆಹಣ್ಣು ತಿನ್ಬಾರ್ದ? ಬೇಡ ಬೇಡ ತಿನ್ಬಾರ್ದು. ಆದರೆ ಬಾಳೆಹಣ್ಣು ತಿನ್ನೋದಕ್ಕೆ ಕೊಟ್ಟಿರೋದು ಅದರ ಒಂದು ಷರತ್ತಿದೆ. ಷರತ್ತ ಬಾಳೆಹಣ್ಣು ತಿನ್ನೋದಕ್ಕೆ? ಹೌದು, ಇದರೊಳಗೆ ನಿಮ್ಮ ಜ್ಞಾನವನ್ನು ನಾನು ಕಂಡುಹಿಡಿತೀನಿ.
ಯಾರ್ಯಾರು ಆಧ್ಯಾತ್ಮಿಕದಲ್ಲಿ ಯಾವ ಲೆವೆಲ್ಗೆ ಹೋಗಿದ್ದೀರಾ, ಎಷ್ಟು ಮಾತ್ರ ನಾನು ಹೇಳ್ಕೊಟ್ಟಿರ್ತಕ್ಕಂಥ ಆಧ್ಯಾತ್ಮ ನಿಮಗೆ ಅರ್ಥ ಆಗಿದೆ ಅನ್ನುವಂಥದ್ದನ್ನು ನಾನಿವತ್ತು ಪರೀಕ್ಷೆ ಮಾಡಬೇಕು. ಅದಕ್ಕೋಸ್ಕರ ನಾನು ಹೇಳೋ ರೀತಿಯಲ್ಲಿ ಬಾಳೆಹಣ್ಣು ತಿನ್ನಬೇಕು. ಹೇ ಆಯಿತು ಗುರುಗಳೇ, ಆಯಿತು, ಅದಕ್ಕೇನಂತೆ, ಬಾಳೆಹಣ್ಣು ತಿನ್ನೋದೇನು ದೊಡ್ಡ ವಿಷಯನಾ, ನಾವು ತಿಂತೀವಿ ಗುರುಗಳೇ, ಅದರಿಂದ ನೀವು ಅದೇನು ಅರ್ಥ ಮಾಡ್ಕೊಂತೀರೋ ಮಾಡ್ಕೊಳ್ಳಿ. ಏನದು, ಏನು ಕಂಡೀಷನ್ನು ಅಂತ ಕೇಳಿದ್ರು. ಅದಕ್ಕೆ ಗುರುಗಳು ಹೇಳ್ತಾರೆ, ನೋಡಿಪ್ಪ, ಈ ಬಾಳೆಹಣ್ಣು ನಿಮ್ಗೇನು ಕೊಟ್ಟಿದ್ದೀನಲ್ಲ, ಈ ಬಾಳೆಹಣ್ಣು ನೀವು ತಿನ್ನೋದಕ್ಕೆ ಮುಂಚೆ ನೀವು ಖಾತ್ರಿ ಮಾಡ್ಕೊಳ್ಬೇಕು. ಏನಂತ, ಯಾರು ನೋಡ್ತಾ ಇಲ್ಲ, ಈ ಬಾಳೆಹಣ್ಣು ತಿನ್ನೋದನ್ನು ಯಾರು ನೋಡ್ತಾ ಇಲ್ಲ ಅನ್ನೋದನ್ನು ನೀವು ಖಾತ್ರಿ ಪಡಿಸ್ಕೊಳ್ಬೇಕು. ಖಾತ್ರಿ ಪಡಿಸ್ಕೊಂಡು ಯಾರಿಗೂ ಕಾಣದಂತೆ, ಯಾರು ನೋಡದಂತೆ, ಯಾರಿಗೂ ತಿಳಿಯದಂತೆ, ತಿಳಿಯೋದು ಬೇರೆ ನೋಡೋದು ಬೇರೆ, ತಿಳಿಯದಂತೆ ಈ ಬಾಳೆಹಣ್ಣನ್ನು ತಿಂದ್ಬಿಟ್ಟು ಬರಬೇಕು. ಏನು ಶಿಷ್ಯರಿಗೆ ಖುಷಿ ಆಗ್ಬಿಡ್ತದೆ, ಸದ್ಯ ಬಾಳೆಹಣ್ಣು ತಿಂದರೆ ಸಾಕು, ಹೋಗ್ರಿ ಅಂತ ಹೇಳಿದ್ರೆ ಸಾಕು, ತಿಂದ್ಬಿಟ್ಟು ಬನ್ರಿ ಅಂತ ಹೇಳೋದನ್ನೇ ಕಾಯ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಬಾಳೆಹಣ್ಣು, ರಸಬಾಳೆಹಣ್ಣು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ, ಕಳಕಳ ಅಂತ ಇದೆ, ಅವ್ರಿಗೆಲ್ಲರಿಗೂ ಜೊಲ್ಲು ಬರ್ತಾ ಇದೆ ಬಾಯಿನಲ್ಲಿ, ಯಾವಾಗ ತಿಂದ್ಬಿಡಬೇಕು, ಯಾವಾಗ ತಿನ್ಬೇಕು. ಆ ಗುರುಗಳೇ ಸಾಕು, ಇಷ್ಟು ಹೇಳಿದ್ರಲ್ಲ ನೀವು, ನೋಡಿ ನಾವೆಂಥ ಜಾಣರು ಅಂತ ನಿಮಗೆ ತೋರಿಸ್ತೀವಿ. ಯಾರು ಕಾಣದೇ ಇರ್ತಕ್ಕಂಥ ಜಾಗದಲ್ಲಿ, ಯಾರು ನೋಡದೇ ಇರ್ತಕ್ಕಂಥ ಜಾಗದಲ್ಲಿ, ಯಾರು ತಿಳಿದೇ ಇರ್ತಕ್ಕಂಥ ಜಾಗದಲ್ಲಿ ನಾವು ತಿಂದ್ಬಿಟ್ಟು ಬರ್ತೀವಿ. ಎಲ್ಲ ಹೊಟ್ಟೋಗ್ಬಿಟ್ರು, ಎಲ್ಲ ತಿಂದುಕೊಂಡು ಬಂದರು. ಪರೀಕ್ಷೆ ಪ್ರಾರಂಭ ಆಯಿತು. ಗುರುಗಳು ಕೇಳಿದ್ರು, ಏನಪ್ಪಾ ಎಲ್ಲ ಬಾಳೆಹಣ್ಣು ತಿಂದ್ರಾ? ಆ ಗುರುಗಳೇ ಬಾಳೆಹಣ್ಣು ತಿಂದ್ವಿ, ಎಷ್ಟು ಚೆನ್ನಾಗಿತ್ತು ಗುರುಗಳೇ, ಬಾಳೆಹಣ್ಣು ತುಂಬ ಚೆನ್ನಾಗಿತ್ತು, ನನಗೆ ಸಿಕ್ಕಿದ್ದಂತೂ ಭಾಳ ಮಾಗಿತ್ತು ಗುರುಗಳೇ, ನಾಲಿಗೆ ಇಟ್ಟ ತಕ್ಷಣ ನಾಲಿಗೆ ಮೇಲೆ ಆಹಾ ಬ್ರಹ್ಮಾಂಡವನ್ನೇ ನೋಡ್ದಂಗೆ ಆಗ್ಬಿಡ್ತು ನನಗೆ, ಅಷ್ಟು ಚೆನ್ನಾಗಿತ್ತು ಇಷ್ಟು ಚೆನ್ನಾಗಿತ್ತು ಅಂತ ಹೇಳಿ ಬಾಳೆಹಣ್ಣ ಹೊಗಳ್ತಾ ಇದ್ರು. ಗುರುಗಳು ಹೇಳಿದ್ರು, ನಿಲ್ಸಿ ನಿಲ್ಸಿ, ನಾನಿನ್ನ ಪ್ರಶ್ನೆ ಕೇಳಿಲ್ಲ, ನೀವೇ ಹೇಳ್ತಾ ಇದ್ದೀರಾ ಬಾಳೆಹಣ್ಣು ಹೆಂಗಿತ್ತು ಬಾಳೆಹಣ್ಣು ಹೆಂಗಿತ್ತು ಅಂತ. ಬಾಳೆಹಣ್ಣು ನಾನು ವರ್ಣನೆ ಮಾಡೋಕೆ ಅಂತ ಹೇಳಿದ್ನ ನಾನು, ಈಗ ಪ್ರಾರಂಭ ಆಗುತ್ತೆ ನೋಡ್ರಿ ಎಕ್ಸಾಮು ಅಂದರು. ಕೇಳಿ ಗುರುಗಳೇ, ಕೇಳಿ ಗುರುಗಳೇ. ಏ ಭಟ್ಟ ಹೇಳೋ ಮೇಲೆ ನೀನು ನೀನು ಹೆಂಗೋ ತಿಂದೆ ಅಂದ. ಅವನು ರಾಮ್ ಭಟ್ಟ ಹೇಳ್ದ, ಗುರುಗಳೇ ನನ್ನ ಮನೆಗೆ ಹೋದ್ನಾ, ಯಾರೂ ಇರ್ಲಿಲ್ವಾ, ಬಾಗ್ಲು ಹಾಕೊಂಡ್ಬಿಟ್ನಾ, ಕಂಬಳಿ ಹೊತ್ಕೊಂಡ್ಬಿಟ್ನಾ, ಕಂಬಳಿನ ತೆಗಿದಂಗೆ ಒಳಗಡೆ ತಿಂದ್ಬಿಟ್ಟೆ ಅಂತ ಅಂದ ಒಬ್ಬ. ಹೋ ಭಾಳ ಖುಷಿ ಆಯ್ತು, ಭಾಳ ಖುಷಿ. ಏ ಕೃಷ್ಣ ಭಟ್ಟ ಹೇಳೋ ಅಂದರು. ಆ ಕೃಷ್ಣ ಭಟ್ಟ ಇದ್ದ, ನೀನು ಹೆಂಗಪ್ಪ ತಿಂದೆ? ಅವನು ಹೇಳ್ದ, ಗುರುಗಳೇ ನಮ್ಮದು ತೋಟ ಇದೆಯಲ್ಲ, ತೋಟದಲ್ಲೊಂದು ಮನೆ ಇದೆಯಲ್ಲ, ಆ ಹಿತ್ತಲ ಮನೆಗೆ ಹೋದೆ. ಆ ಹಿತ್ತಲ ಮನೆ ಹೋಗಿ ಹಿಂದೆಗಡೆ ನೋಡ್ತೀನಿ, ಯಾರೂ ಇಲ್ಲ ಗುರುಗಳೇ ಅಲ್ಲಿ. ನಾನು ಆ ಗಿಡದ ಮನೆಯಲ್ಲಿ ಹೋಗ್ಬಿಟ್ಟು ತಿಂದ್ಬಿಟ್ಟೆ ಗುರುಗಳೇ. ಹೆಂಗಿತ್ತು ಗುರುಗಳೇ ನೀವು ಕೊಟ್ಟಂಥ ಬಾಳೆಹಣ್ಣು, ನಿಮ್ಮ ಕೈಯಿಂದ ತಗೊಂಡೋದಂಥ ಬಾಳೆಹಣ್ಣು ಅಮೃತ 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 ಗುರುಗಳೇ ಅಂತಂದರು. ಆಯ್ತು ಬಿಡಪ್ಪ, ಆಯ್ತು ಬಿಡಪ್ಪ. ಹೀಗೆ ಗುರುಗಳು ಎಲ್ಲಾರನ್ನು ಕೇಳಿದ್ರು. ಎಲ್ಲಾರೂ ಕೂಡ ಒಂದೊಂದು ಕತೆ ಹೇಳಿದ್ರು. ನಾನು ಹಲ್ ತಿಂದೆ, ಹಿಲ್ ತಿಂದೆ, ಯಾರೂ ನೋಡಲಿಲ್ಲ, ಬಚ್ಚಿಕೊಂಡು ತಿಂದೆ, ಮುಚ್ಚಿಕೊಂಡು ತಿಂದೆ ಅಂತೆಲ್ಲ ಹೇಳಿದ್ರು. ಆದರೆ ಕನಕ ಕನಕ ಸರದಿ ಬಂತು. ಕನಕ ನಿಧಾನವಾಗಿ ಹಿಂದೆಗಡೆ ಇಟ್ಕೊಂಡಿದ್ನಲ್ಲ ಬಾಳೆಹಣ್ಣ, ಹಿಂದೆಗಡೆ ಹಿಂದೆ ತೆಗೆದು ಹಿಂಗೆ ಗುರುಗಳ ಮುಂದೆ ಹಿಂಗೆ ತೋರಿಸ್ತಾ ಹಿಂಗೆ. ಆಶ್ಚರ್ಯ ಆಯಿತು ಗುರುಗಳಿಗೆ. ಯಾಕಪ್ಪ ನಿನಗೆ ತಿನ್ಲಿಕ್ಕೆ ಎಲ್ಲೂ ಜಾಗನೇ ಸಿಕ್ಲಿಲ್ವಾ? ನೋಡಿ ನಮ್ಮ ಶಿಷ್ಯರೆಲ್ಲ ಹೇಗೆ ತಿನ್ಕೊಂಡು ಬಂದಿದ್ದಾರೆ, ನಿನಗೆ ಎಲ್ಲೂ ಸಿಗ್ಲೇ ಇಲ್ವಾ? ಇಲ್ಲ ಗುರುಗಳೇ, ಇಲ್ಲ ಗುರುಗಳೇ. ಎಲ್ಲರೂ ನಕ್ಬಿಟ್ರು ಶಿಷ್ಯರು, ಎಲ್ಲ ನಕ್ಬಿಟ್ರು. ನಾವು ಇಷ್ಟು ಜನ ತಿಂದು ಬಂದಿದ್ದೀವಿ ಬಾಳೆಹಣ್ಣ, ಈ ಮೂರ್ಖನಿಗೆ ಎಲ್ಲೂ ಜಾಗ ಸಿಗ್ಲಿಲ್ವಾ? ನೋಡದೇ ಇರ್ತಕ್ಕಂಥ ಜನ ನೋಡದೇ ಇರ್ತಕ್ಕಂಥ ಜಾಗನೇ ಸಿಗ್ಲಿಲ್ವಾ ಇವನಿಗೆ? ಎಷ್ಟು ದಡ್ಡ, ಎಷ್ಟು ಪೆದ್ದ ಇದ್ದಾನೆ ಇವನು ಅಂತ ಎಲ್ಲ ಹಾಡಿಕೆ ಮಾಡ್ತಾ ಇದ್ದಾರೆ. ಅವ ನಿಲ್ಸಿ ಅಂದರು ಗುರುಗಳು, ನಿಲ್ಸಿ ಅಂದರು. ಎಲ್ಲ ಗಪ್ಚುಪಾದರು. ಏನಪ್ಪಾ ನಿನ್ನ ಸಮಸ್ಯೆ, ಯಾಕಪ್ಪ ನೀನು ಬಾಳೆಹಣ್ಣು ತಿನ್ನಲಿಲ್ಲ? ಗುರುಗಳೇ, ನೀವೇ ಹೇಳ್ತಾ ಇದ್ರಿ ಯಾವಾಗಲೂ, ಆ ದೇವರು ನೋಡದೇ ಇರ್ತಕ್ಕಂಥ, ಶಿವ ನೋಡದೇ ಇರ್ತಕ್ಕಂಥ ಜಾಗ ಎಲ್ಲಿದೆ? ಪ್ರತಿಯೊಂದು ಗಮನಿಸುವಂತಹ ಶಿವ, ಪ್ರತಿಯೊಂದನ್ನು ನೋಡುವಂತಹ ಶಿವ, ನಮ್ಮ ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಕೂಡ ಅವನಿಗೆ ಅರಿವಾಗುತ್ತೆ, ಶಿವನಿಗೆ ಅರಿವಾಗುತ್ತೆ ಅಂತ ನೀವೇ ಹೇಳಿದ್ರಲ್ಲ ಗುರುಗಳೇ. ಆ ಶಿವನಿಗೆ ಕಣ್ತಪ್ಪಿಸಿ ಅವನಿಗೆ ಗೊತ್ತಿಲ್ಲದಂಗೆ ಅವನಿಗೆ ಯಾಮಾರಿಸಿ ಹೆಂಗೆ ತಿನ್ನಕ್ಕಾಗುತ್ತೆ ಗುರುಗಳೇ ಅಂದರು. ಎಲ್ಲ ಶಿಷ್ಯರು ಬೆಚ್ಚಿ ಬಿದ್ದೋದ್ರು, ಎಲ್ಲ ಶಿಷ್ಯರು ಬೆಚ್ಚಿ ಬಿದ್ದೋದ್ರು. ಆಗ ನೋಡ್ರಪ್ಪ, ಇದು ಜ್ಞಾನ, ಇದು ಪಾಠ. ನಾನು ಏನು ಪಾಠ ಮಾಡಿದ್ದೆ ಅದು ಈ ಕನಕನಿಗೆ ಬೇರೆ ನಿಮಗೆ ಬೇರೆ ಮಾಡಿರಲಿಲ್ಲ, ಎಲ್ಲರಿಗೂ ಸೇರಿ ನಾನು ಪಾಠ ಮಾಡಿದ್ದಿದ್ದು. ಒಂದೇ ಗುರು ನಾನು ನಿಮಗೆಲ್ಲ ಪಾಠ ಮಾಡಿದ್ದೆ, ಒಂದೇ ಗುರುಕುಲ ನಿಮಗೆಲ್ಲ ಸೇರಿಸಿ ಪಾಠ ಮಾಡಿದ್ದೆ. ಆದರೆ ಈ ಕನಕ ತಿಳ್ಕೊಂಡಿದ್ದೇನು, ನೀವು ತಿಳ್ಕೊಂಡಿದ್ದೇನು? ಅವನನ್ನು ನೀವು ಅಸ್ಪೃಶ್ಯ ಅಂತ ಬೆರಳು ತೋರಿಸ್ತೀರಾ, ಅವನೊಬ್ಬ ಹೀನ ಕುಲದವನು ಅಂತ ಬೇರೆ ನೀವು ಮಾತಾಡ್ತೀರಿ. ನೋಡಿ, ಜ್ಞಾನ ಯಾರಿಗೆ ಲಭ್ಯ ಆಗಿದೆ, ಜ್ಞಾನ ಯಾರಿಗೆ ಸಿಕ್ತು, ಯಾರಿಗೆ ಸಿಕ್ಕಿದೆ?
ಅನ್ನುವಂಥ ಒಂದು ಹೆಚ್ಚುಗಾರಿಕೆಯ ಮಾತನ್ನು ಹೇಳಿ ಅವರು ಆ ಜ್ಞಾನದ ಅರಿವನ್ನು ತೋರಿಸಿದ್ರು. ಕನಕನಿಗೆ ಏನು ಆ ದಿವ್ಯಜ್ಞಾನ, ಆ ಪರಮಜ್ಞಾನ, ಆ ಶಿವಜ್ಞಾನ ಅವನಿಗೆ ಆ ಗುರುಕುಲದಲ್ಲಿ ಪ್ರಾಪ್ತಿಯಾಗಿತ್ತಲ್ಲ, ಅದನ್ನು ಎಲ್ಲ ಮಕ್ಕಳಿಗೆ ತೋರಿಸಿಕೊಟ್ರು. ಈಗ ನಾವು ಇದರಿಂದ ನಮಗೆ ಏನು ತಿಳಿತದಪ್ಪ ಅಂತಂತಂದರೆ, ದೇವರು ಅಂತಂದರೆ ಸತ್ಯ, ಸತ್ಯ ಅಂತಂದರೆ ದೇವರು. ನಾವು ದೇವರನ್ನು ಮುಚ್ಚಿಡೋಕ್ಕೂ ಆಗೋದಿಲ್ಲ, ಸತ್ಯವನ್ನು ಮುಚ್ಚಿಡೋಕ್ಕೂ ಆಗೋದಿಲ್ಲ, ದೇವರನ್ನು ಯಾಮಾರಿಸೋಕ್ಕೂ ಆಗೋದಿಲ್ಲ, ನಾವು ಸತ್ಯವನ್ನು ಯಾಮಾರಿಸೋಕ್ಕೂ ಆಗೋದಿಲ್ಲ. ಒಂದಲ್ಲ ಒಂದು ದಿನ ಅದು ಕಾಲಾನುಕಾಲ ಅದು ಪ್ರಕಟಣೆ ಆಗುತ್ತೆ, ಬೆಳಕಿಗೆ ಬರ್ತದೆ. ಕಣ್ಣು ಮುಚ್ಕೊಂಡು ಹಾಲು ಕುಡ್ದಂಗಲ್ಲ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡ್ದಂಗಲ್ಲ ವ್ಯವಹಾರ, ಜೀವನ, ಸತ್ಯಶುದ್ಧ ಜೀವನ. ಆ ಪರಮಾತ್ಮ ಶಿವನ ಮೇಲೆ ನಂಬಿಕೆ, ಅವನ ಮೇಲೆ ಭಯ, ನಮ್ಮನ್ನೆಲ್ಲ ಕಡೆ ನೋಡ್ತಾ ಇದ್ದಾನೆ ಅನ್ನುವಂತಹ ಅರಿವು, ಭಯ ಇಟ್ಟುಕೊಂಡು ಹೋಗಬೇಕು. ಇದನ್ನು ಆಧ್ಯಾತ್ಮಿಕದಲ್ಲಿ ಹೀಗೆ ನಾವು ತೆಗೆದುಕೊಂಡ್ರೆ, ಇನ್ನು ಲೌಕಿಕದಲ್ಲಿ ಲೌಕಿಕದಲ್ಲಿ ಹೇಳೋದಿಷ್ಟೇ, ಏ ನೋಡಪ್ಪ ಯಾರಿಗೂ ಗೊತ್ತಾಗಿಲ್ಲ, ಅವನಿಗೇನು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಅವನು ಯಾಮಾರಿಸಿ ನೀನು ಮೋಸ ಮಾಡಬೇಡ, ನಂಬಿಸ್ಬೇಡ ಒಬ್ಬರನ್ನ, ಯಾರು ನೋಡಿಲ್ಲ ಅಂತ ತಿಳ್ಕೊಂಡು ತಪ್ಪು ಮಾಡಕ್ ಹೋಗ್ಬೇಡ, ನೋಡೋನೊಬ್ಬಿದ್ದಾನೆ ಶಿವ ಮೇಲ್ಗಡೆ ಅಂತ ಹಿಂಗೆ ಬೆಳ್ತೆಗ್ದು ತೋರಿಸ್ತಾರೆ. ಎಂಥ ದಡ್ಡನೇ ಆಗಲಿ ಇದನ್ನು ಹೇಳೇ ಹೇಳ್ತಾರೆ, ನೋಡ್ಕೊಳ್ಳೋನೊಬ್ಬ ಇದ್ದಾನೆ ಅಂತ ಮೇಲೆ ತೋರಿಸ್ಬಿಡ್ತಾರೆ ಹಿಂಗೆ. ಅಂದರೆ ಆ ನಿರಾಕಾರ ಪರಮಾತ್ಮ ಶಿವ ಮೇಲ್ಗಡೆ ಇದ್ದಾನೆ, ನೋಡ್ಕೊಳ್ಳೋನೊಬ್ಬ ಮೇಲಿದ್ದಾನೆ ಅಂತ ಅನ್ನುವಂಥದ್ದನ್ನು ಎಂಥ ನಾಸ್ತಿಕ ಇರಲಿ, ಅವನು ಶಾಲೆಗೆ ಹೋಗದೇ ಇರತಕ್ಕಂಥ ದಡ್ಡ ಇರಲಿ, ಎಡ್ಡ ಇರಲಿ, ಅವರೆಲ್ಲರೂ ಕೂಡ ಒಂದಲ್ಲ ಒಂದು ಸಮಯ ಅವ್ರಿಗೆ ಅರಿವಿಲ್ಲದಂತೆಯೇ ಸತ್ಯವನ್ನು ಪ್ರತಿಪಾದನೆ ಮಾಡ್ತಾರೆ. ಸತ್ಯ ಅಂತಕ್ಕಂಥದ್ದು ದೇವರು.